ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಇಲ್ಲಿ ಭಾಗ್ಯ ಬದುಕಲ್ಲಿ ಏನಾಗ್ತದೆ ಅನ್ನೋದು ಭಾಗ್ಯಗೆ ಅರ್ಥ ಆಗ್ತಿಲ್ಲ. ಅಷ್ಟರ ಮಟ್ಟಿಗೆ ತಾಂಡವ್ ರಿಯಾಕ್ಟ್ ಮಾಡ್ತಿದ್ದಾರೆ. ತಾಂಡವ ಅವತಾರಕ್ಕೆ ಇಡೀ ಮನೆ ಬಿಚ್ಚಿ ಬಿದ್ದದಷ್ಟೇ ಅಲ್ಲದೆ ಭಾಗ್ಯ ತಾಂಡವ್ ಜೊತೆ ಚಾಲೆಂಜ್ ಹಾಕಬೇಕಾಗಿರೋ ಸಮಯ ಬಂದಿದೆ. ಹಾಗಿದ್ರೆ ಏನಾಯಿತು, ಏನು ಕತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಶ್ರೇಷ್ಠ ತಾಂಡವ್ ಸಂಬಂಧಕ್ಕೆ ಕ್ಲೈಮ್ಯಾಕ್ಸ್ ಕೊಟ್ಟೇ ಬಿಟ್ರು ಭಾಗ್ಯ. ಎಲ್ಲರೂ ಮುಂದೆ ಅವರ ಮುಖವಾಡ ಬಟ ಬಯಲಾಗೋದ್ರ ಜೊತೆಗೆ ಇಡೀ ಮನೆ ಗಲಾಟೆ ಆಗ್ತದೆ. ಅಕ್ಕಪಕ್ಕದವ್ರು ಎಲ್ಲರೂ ಕೂಡ ಏನೋ ಆಗ್ತದೆ ಕುಸುಮ ಅವ್ರ ಮನೇಲಿ ಅಂತ ಹೇಳಿ ಮನೆ ಹತ್ರಕ್ಕೆ ಬಂದ್ಬಿಟ್ರು. ನಾಲ್ಕು ಜನದ ಮುಂದೆ ಕೂಡ ಇಲ್ಲಿ ಕುಸುಮ ಅವರ ಮರ್ಯಾದೆ, ಮನೆ ಮರ್ಯಾದೆ ಬೀದಿ ಪಾಲಾಗ್ತದೆ. ಈ ಕಡೆ ತಾಂಡವ ರಂಪಾಟಕ್ಕೆ ತಾಂಡವ್ ತಾಳಿ ಕಟ್ಟಿರು, ತಾಂಡವೇ ತಾಳಿಗೆ ಬೆಲೆ ಕೊಡದೇ ಇದ್ದಾಗ, ತಾಳಿನ ಕಸವಾಗಿ ಕಂಡಾಗ ಭಾಗ್ಯ ಸಿಡಿದಿರ್ತಾರೆ. ಸಿಡಿದೆದ್ದಷ್ಟೇ ಅಲ್ಲ, ಗಂಡ ಅನ್ನೋದು ನೋಡದೆ ಇಷ್ಟು ದಿನ ಸತಿ ಸಾವಿತ್ರಿ ಆಗಿದ ಭಾಗ್ಯನೇ ಇವತ್ತು ದುರ್ಗಿ ಅವತಾರ ತಾಳಿದ್ದ ತಾಂಡವ್ ಕೆನ್ನೆಗೆ ಬಾರ್ಸೆ ಬಿಡ್ತಾರೆ. ಈ ಕಡೆ ಎಲ್ಲರೂ ಕೂಡ ಶಾಕ್, ಅಮ್ಮ ಶ್ರೇಷ್ಠ ಎಲ್ಲರೂ ಕೂಡ, ಹಿತ ಅಂತೂ ಚಪ್ಪಾಳೆ ಬಡಿತಿದ್ದಾರೆ. ಸೂಪರ್ ಭಾಗ್ಯ, ನೀವು ಇದನ್ನು ಯಾವತ್ತೂ ಮಾಡಬೇಕಾಗಿತ್ತು ನೀವು ಅಂತ. ಆದರೆ ಇಲ್ಲಿ ತಾಂಡವ್ಗೆ ಎಲ್ಲರ ಮುಂದೆ ಕೂಡ ಅವಮಾನ ಆಗೋಯ್ತು. ಮೊದಲೇ ಗಂಡಸು ಅನ್ನೋ ಭಾವ ಇರ್ತಕ್ಕಂಥ ತಾಂಡವ್ ಹೆಂಡತಿ ಹತ್ರ ಕಪಾಳಕ್ಕೆ ಬಾರಿಸ್ಕೊಂಡ್ಮೇಲೆ ಸುಮ್ಮನೆ ಇರ್ತಾರೆ? ಮೊದಲೇ ಭಾಗ್ಯ ಅಂದರೆ ಆಗ್ತಿರ್ಲಿಲ್ಲ. ಆದರೆ ಈಗ ಕೆನೆಗೆ ಬಾರಿಸ್ಕೊಂಡ್ಮೇಲೆ ತಾಂಡವಂತೂ ಇನ್ನಿಲ್ಲವಾಗಿ ಕೆಂಡ ಕಾರ್ತಿದ್ದಾರೆ. ಅದೇ ಕಾರಣಕ್ಕೆ ಇಲ್ಲಿ ಭಾಗ್ಯನ ಮನೆಯಿಂದ ಹೊರ ದಬ್ಬೋಕೆ ರೆಡಿ ಆಗದೆ ಬಿಟ್ರು. ಯಾವುದೇ ಕಾರಣಕ್ಕೂ ಕೂಡ ನಿನಗೆ ಮನೇಲಿ ಜಾಗ ಇಲ್ಲ, ನನ್ನ ಕೆನ್ನೆಗೆ ಬಾರಿಸ್ದೆ ಅಲ್ವಾ, ಜೊತೆಗೆ ನಿನ್ನ ಮುಖ ನೋಡಿಕೊಂಡು ಕೂಡ ಇರೋಕ್ಕಾಗೋದಿಲ್ಲ, ನೀನು ಈ ಮನೇಲಿ ಇರ್ಕೂಡ್ದು ಅಂದರೆ ಇರ್ಕೂಡ್ದು, ನಿನಗೆ ನನ್ನ ಮನೇಲಿ ಜಾಗ ಇಲ್ಲ, ಮೊದಲು ಇಲ್ಲಿಂದ ಹೋಗ್ತಾ ಇರು ಅಂತ ಹೇಳಿ ಮನೆಯಿಂದ ಹೊರಗಡೆ ದಬ್ಬೋಕೆ ರೆಡಿ ಆಗ್ತಿದ್ದಾರೆ. ಆದರೆ ಭಾಗ್ಯ ಈಗಲೂ ಕೂಡ ಮನೆಯಿಂದ ಹೊರಗಡೆ ಹೋಗಿ ತನ್ನ ಸಂಸಾರವನ್ನು ಮುರಿದು ಹಾಕೊಂಡು ತನ್ನ ಮಕ್ಕಳಿಗೆ ಅಪ್ಪನ ಇಲ್ಲ ಮಾಡೋಕೆ ಆಕೆಗೆ ಇನ್ನೂ ಕೂಡ ಇಷ್ಟ ಇಲ್ಲ. ಹಾಗಾಗಿ ಆಕೆ ಈಗಲೂ ಕೂಡ ಹೋಗೋಕೆ ಸಿದ್ಧವಿಲ್ಲ. ಆದರೂ ಕೂಡ ತಾಂಡವ್ ಬಿಡ್ತಾನೆ ಇಲ್ಲ, ಹೊರ ದಬ್ಬೋಕೆ ಎಳ್ಕೊಂಡು ಆಚೆಗೆ ಕರ್ಕೊಂಡು ಬಂದೇ ಬಿಡ್ತಾರೆ. ಈ ಕಡೆ ಅಪ್ಪ ಕೂಡ ಹೇಳ್ತಿದ್ದಾರೆ ಬೇಡ ತಾಂಡವ್ ಅಂತ. ಆದರೆ ಅಪ್ಪನ ಮಾತು ಕೂಡ ಕೇಳ್ತಿಲ್ಲ. ಭಾಗ್ಯ ಈ ಮನೆಯಿಂದ ಹೋದ್ರೆ ಖಂಡಿತ ಈ ಮನೆ ಮನೆಯಾಗಿ ಉಳಿಯೋದಿಲ್ಲ, ನಿನ್ನ ಬದುಕು ಸರ್ವನಾಶ ಆಗ್ಬಿಡುತ್ತೆ ಅಂತ ಹೇಳ್ತಿದ್ರೆ ಯಾರ ಮಾತನ್ನು ಕೂಡ ಕೇಳದೆ ಮನೆಯಿಂದ ಹೊರಗಡೆ ಎಳ್ಕೊಂಡು ಕರ್ಕೊಂಡು ಬಂದೇ ಬಿಡ್ತಾರೆ. ಈ ಕಡೆ ಮಕ್ಕಳು ಎಲ್ಲರೂ ಕೂಡ ಅಮ್ಮನ ಹೋಗಬಾರ್ದು ಅಂತ ತಡೀತಿದ್ದಾರೆ. ಈ ಕಡೆ ತಾಂಡವ ಶ್ರೇಷ್ಠಾಗೆ ಮಕ್ಕಳನ್ನೆಲ್ಲ ಇಟ್ಕೋ ಅಂತ ಹೇಳ್ತಾರೆ. ಮಕ್ಕಳನ್ನ ಹಿಡಿಯೋ ಪ್ರಯತ್ನ ಮಾಡಿದ್ರು ಕೂಡ ಶ್ರೇಷ್ಠ ಮಕ್ಕಳು ಬಿಡಿಸ್ಕೊಂಡು ಹೊರಗಡೆ ಬರ್ತಾರೆ. ಈ ಕಡೆ ಎಲ್ಲರೂ ಕೂಡ ಹೇಳ್ತಿದ್ದಾರೆ, ಏನು ಮಾಡ್ತಿದ್ಯಾ ತಾಂಡವ್, ದಯವಿಟ್ಟು ಕೆಲಸ ಮಾಡಬೇಡ ನೀನು ಅಂತ. ಈ ಕಡೆ ಭಾಗ್ಯ ಕೂಡ ಯಾವುದೇ ಕಾರಣಕ್ಕೂ ಮನೆಯಿಂದ ಆಚೆ ಹೋಗೋಲ್ಲ ಅಂದರೆ ಯಾಕೆ ಹೋಗೋದಿಲ್ಲ, ನೀನಂದರೆ ನಂಗೆ ಇಷ್ಟನೇ ಇಲ್ಲ, ಸುಮ್ಮನೆ ಮನೆಯಿಂದ ಹೊರಗಡೆ ಹೋಗ್ತಾ ಇರು ಅಂತ ಹೇಳ್ತಿದ್ದಾರೆ. ಅಕ್ಕಪಕ್ಕದವರಂತೂ ಬಂದಿದ್ದೆ, ಏನು ನಡೀತಿದೆ ಇಲ್ಲಿ ಅಂತ ಗಾಬರಿ ಆಗ್ತಿದ್ದಾರೆ. ಜೊತೆಗೆ ಇಲ್ಲಿ ನನಗೆ ಬೇಕಾಗಿರೋದು ಶ್ರೇಷ್ಠ, ಶ್ರೇಷ್ಠ ಜೊತೆ ನಾನು ಇರ್ತೀನಿ, ಶ್ರೇಷ್ಠ ಜೊತೆ ನಾನು ಖುಷಿಯಾಗಿರ್ತೀನಿ, ನಿನ್ನ ಜೊತೆ ಅಲ್ಲ.
ನಿನ್ನ ಅವಶ್ಯಕತೆ ನನಗಿಲ್ಲ ಅಂತ ತಾಂಡವ್ ಹೇಳ್ತಿದ್ದಾಗಲೇ ಜನಗಳಿಗೆ ಗೊತ್ತಾಗ್ಬಿಡುತ್ತೆ, ಈ ತಾಂಡವ್ ಕಳ್ಳ ಸಂಬಂಧ ಇಟ್ಕೊಂಡಿದ್ದಾರೆ, ಅಕ್ರಮ ಸಂಬಂಧ, ಶ್ರೇಷ್ಠ ಅನ್ನೋರ್ ಜೊತೆ ಅಫೇರ್, ಅದೇ ಕಾರಣಕ್ಕೆ ಮನೆಯಲ್ಲಿ ಗಲಾಟೆ ಆಗ್ತದೆ, ಹಾಗಾಗಿ ಭಾಗ್ಯನ ಮನೆಯಿಂದ ಹೊರಗಡೆ ದಬ್ತಿದ್ದಾರೆ ಅಂತ ಹೇಳಿ ತಾಂಡವ್ ಮತ್ತೆ ಕುಸುಮ ಅವ್ರ ಮನೆ ಬಗ್ಗೆ ಗುಸುಗುಸು ಪಿಸು ಪಿಸುನ ಅಲ್ಲೇ ಮಾತನಾಡ್ತಿದ್ದಾರೆ. ಈ ಕಡೆ ಕುಸುಮ ಅವರಂತೂ ಏನು ಮಾತಾಡ್ತಿದ್ಯಾ ತಾಂಡವ್, ತಲೆ ಕೆಟ್ಟಿದ್ಯಾ ನಿನಗೆ? ಭಾಗ್ಯ ಯಾವುದೇ ಕಾರಣಕ್ಕೂ ಕೂಡ ಈ ಮನೆಯಿಂದ ಹೋಗೋದಿಲ್ಲ, ಅವಳು ಈ ಮನೆ ಸೊಸೆ, ನಮ್ಮ ಮನೆ ಮಗಳು ಅಂತಿದ್ದಾರೆ. ಯಾರು ಹೇಳಿದ್ದು? ನೀವೆಲ್ಲ ಹೇಳಿದ್ರಿ ಅಂತ ಕೇಳ್ಕೊಂಡಿರ್ತೀನಿ ಅಂತ ಅನ್ಕೊಂಡಿದ್ರ? ಯಾವುದೇ ಕಾರಣಕ್ಕೂ ಈ ಭಾಗ್ಯಗೆ ನನ್ನ ಮನೇಲಿ ಜಾಗ ಇಲ್ಲ, ನನ್ನ ಮನಸ್ಸಲ್ಲೂ ಜಾಗ ಇಲ್ಲ, ನನ್ನ ಮನೇಲೂ ಜಾಗ ಇಲ್ಲ ಅಂತ ಹೇಳ್ತಿದ್ದಾರೆ. ಈ ಕಡೆ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಅಳಿ ಅಂದರೆ, ದಯವಿಟ್ಟು ಕೋಪದ ಕೈಗೆ ಬುದ್ಧಿ ಕೊಡಬೇಡಿ, ವಿವೇಕ ಇಟ್ಕೊಂಡು ಸ್ವಲ್ಪ ತಾಳ್ಮೆಯಿಂದ ಯೋಚನೆ ಮಾಡಿ ಅಂತ ಮಾವ ಕೂಡ ಹೇಳ್ತಿದ್ದಾರೆ. ಯಾವ ತಾಳ್ಮೆ ಗೀಳ್ಮೆ ಯಾವ ಕುತ್ಕೊಂಡು ಯೋಚನೆ ಮಾಡಿದ್ರು ಅಷ್ಟೇ, ಏನೇ ಆದರೂ ಈ ಭಾಗ್ಯ ನನಗಿಷ್ಟ ಆಗೋದಿಲ್ಲ, ಸುಮ್ಮನೆ ನಿಮ್ಮ ಮನೆ ಕರ್ಕೊಂಡು ಹೋಗ್ರಿ ಇವ್ರನ್ನ, ಯಾರಿಗ್ರೀ ಬೇಕು ಈ ಭಾಗ್ಯ, ಈ ಮುಖ ನೋಡೋಕೆ ನನಗೆ ಆಗೋದಿಲ್ಲ ಎಮ್ಮೆ ಅಂತ ಹೇಳಿ ಅಲ್ಲೂ ಕೂಡ ಮಾತನಾಡ್ತಿದ್ದಾರೆ ತಾಂಡವ್. ಹೌದಾ, ಭಾಗ್ಯ ಮಾತ್ರ ಇಲ್ಲಿಂದ ಹೋಗೋದಿಲ್ಲ, ಹೋದರೆ ನಾನು ಕೂಡ ಭಾಗ್ಯ ಜೊತೆನೇ ಹೋಗ್ತೀನಿ, ಯಾವುದೇ ಕಾರಣಕ್ಕೂ ಕೂಡ ಈ ಮನೆಯಲ್ಲಿ ಅಂತೂ ನಾನು ಇರೋದಿಲ್ಲ ಅಂತ ಹೇಳ್ತಿದ್ರೆ ಈ ಕಡೆ ತಾಂಡವ್ ಶಾಕ್ ಆಗ್ತಿದ್ದಾರೆ. ಈ ಕಡೆ ಭಾಗ್ಯ ಕೂಡ ತನ್ನ ಅತ್ತೆ ಮಾವನ್ನೇ ನೋಡ್ತಿದ್ರೆ ಈ ಕಡೆ ಮಾವ ಅಂದರೆ ಭಾಗ್ಯ ತಂದೆ ಏನು ಬೇಕ್ತಿಯಮ್ಮ, ನಿಮ್ಮ ಮಗ ಏನೋ ವಿವೇಕ ಇಲ್ಲದೆ ಮಾತಾಡ್ತಾರೆ ಅಂದರೆ ನೀವು ಕೂಡ ಅದೇ ರೀತಿ ಮಾತಾಡ್ತಿದ್ರಲ್ಲ ಅಂದರೆ ನಾನು ಮಾತಾಡ್ತಿಲ್ಲ, ನಿಜಾನೇ ಹೇಳ್ತಿದ್ದೀನಿ, ಭಾಗ್ಯಗೆ ಈ ಮನೇಲಿ ಅವಕಾಶ ಇಲ್ಲ ಇರೋಕೆ ಅಂದಮೇಲೆ ಅವಳು ಇಲ್ಲದೆ ಇರ್ತಕ್ಕಂಥ ಮನೇಲಿ ನಾನು ಯಾವುದೇ ಕಾರಣಕ್ಕೂ ಇರೋದಿಲ್ಲ, ಅವಳು ನನ್ನ ಭಾಗ್ಯ, ಅವಳು ಇರೋ ಕಡೆನೇ ನಾನು ಕೂಡ ಇರೋದು, ಅವಳೇ ನಮಗೆ ಎಲ್ಲ ಅಂತ ಹೇಳ್ತಾರೆ. ಈ ಕಡೆ ಏನಮ್ಮ ನಿನಗೆ ತಲೆ ಕೆಟ್ಟಿದ್ಯಾ ಅಂತಿದ್ರೆ ನನ್ನ ತಲೆ ಕೆಟ್ಟಿಲ್ಲ, ತಲೆ ಸರಿ ಹೋಗಿದೆ, ನಮ್ಮಗ ನಮಗೆ ಇಲ್ಲ ಅಂದಮೇಲೆ ಏನು ಮಾಡೋಕ್ಕಾಗುತ್ತೆ, ನೀನೇನು ನಮ್ಮ ಮಾತನ್ನು ಕೇಳ್ತಾ ಇದೆಯಾ, ಭಾಗ್ಯನ ಈ ಮನೇಲಿ ಉಳಿಸ್ಕೋತಾ ಇದೆಯಾ, ಉಳಿಸ್ಕೋ, ನಾವು ಕೂಡ ಇರ್ತೀವಿ, ಅದರ್ವೈಸ್ ನಾವು ಕೂಡ ಇರೋದಿಲ್ಲ ಅಂತ ಕುಸುಮವರು ಹೇಳ್ತಿದ್ದಾರೆ. ಜೊತೆಗೆ ಈ ಕಡೆ ಅಪ್ಪ ಕೂಡ ಬಂದಿದ್ದೆ, ನೀನು ಮಾತ್ರ ಅಲ್ಲ ಕುಸುಮ, ನಾನು ಕೂಡ ಈ ಮನೇಲಿ ಇರೋದಿಲ್ಲ, ಯಾರು ಇವನ ಹತ್ರ ಇರ್ತಾರೆ, ಇವತ್ತು ಭಾಗ್ಯನ ಹೊರಗಾಕ್ತಾನೆ, ನಾಳೆ ನಮ್ಮನ್ನು ಕೂಡ ಹೊರಗಾಕ್ತಾನೆ, ಇವನೇನು ಮನುಷ್ಯನಾಗಿ ಉಳ್ಕೊಂಡಿದ್ದಾನೆ, ಬೇರೆ ಅಕ್ರಮ ಸಂಬಂಧಕ್ಕೋಸ್ಕರ ಶ್ರೇಷ್ಠಗೋಸ್ಕರ ಇವನು ಏನು ಬೇಕಿದ್ರೂ ಮಾಡ್ತಾನೆ, ನಮ್ಮ ಭಾಗ್ಯ ನಮ್ಮನ್ನು ತುಂಬ ಚೆನ್ನಾಗಿ ನೋಡ್ಕೋತಾಳೆ ಅನ್ನೋ ನಂಬಿಕೆ ನಮಗಿದೆ, ಅವಳು ನಮ್ಮನ್ನು ತುಂಬ ಪ್ರೀತಿಯಿಂದ ನೋಡ್ಕೋತಾಳೆ, ಆ ನಂಬಿಕೆ ನಮಗೆ ನಿನ್ನ ಮೇಲಿಲ್ಲ, ನಾವು ಭಾಗ್ಯ ಜೊತೆನೇ ಇರ್ತೀವಿ, ಅವಳು ನಮ್ಮನ್ನು ಹೇಗೆ ಬೇಕಿದ್ರೂ ಸಾಕಲಿ, ನಮಗೆ ಪ್ರೀತಿ ಕೊಡ್ತಾಳಲ್ವ, ಅದಕ್ಕಿಂತ ನಮಗೆ ಮತ್ತೇನೂ ಕೂಡ ಬೇಕಾಗಿಲ್ಲ ಅಂತ ಇಲ್ಲಿ ತಂದೆ ಹೇಳ್ತಾರೆ. ನಿಮ್ಮಿಬ್ಬರಿಗೆ ತಲೆ ಕೆಟ್ಟಿದೆ, ಸುಮ್ಮನೆ ಯಾಕೆ ಈ ರೀತಿ ಆಡ್ತಾ ಇದ್ದೀರಾ ಅಂತ ಹೇಳಿದ್ರೆ ಈ ಕಡೆ ಶ್ರೇಷ್ಠ ಅಂತೂ ನೋಡು ತಾಂಡವ್, ಅವರು ನಿನ್ನನ್ನು ಬ್ಲ್ಯಾಕ್ ಮೇಲ್ ಮಾಡ್ತಿದ್ದಾರೆ, ಎಷ್ಟು ದಿನ ಅವ್ರು ಬ್ಲ್ಯಾಕ್ ಮೇಲ್ಗೆ ನಿನ್ನ ತಲೆ ತಗ್ಗಿಸ್ತೀಯ, ಸುಮ್ಮನೆ ಬಿಡು, ಹೋಗೋರೆಲ್ಲ ಹೋಗ್ಲಿ, ಬಿಟ್ಬಿಡು ನೀನು ಅಂತ ಹೇಳ್ತಿದ್ದಾಳೆ. ಜೊತೆಗೆ ತನ್ನ ತಾಂಡವ್ ಕೈ ಭುಜದ ಮೇಲೆ ಕೈ ಇಡೋದನ್ನ ನೋಡಿದ್ದೆ ಭಾಗ್ಯ ಕೆಂಡ ಕಾಡ್ತಿದ್ದಾರೆ, ಬಟ್ ಏನೂ ಮಾತನಾಡ್ತಿಲ್ಲ. ತದನಂತರ ಈ ಕಡೆ ತಾಂಡವ್ ಕೂಡ ಏನು ನೀವಿಬ್ಬರು ಬ್ಲ್ಯಾಕ್ ಮೇಲ್ ಮಾಡ್ತಿದ್ರ, ನಿಮ್ಮ ಬ್ಲ್ಯಾಕ್ ಮೇಲ್ಗೆಲ್ಲ ಬಗ್ಬಿಟ್ಟು ಭಾಗ್ಯನ ಉಳಿಸ್ಕೊಂಡ್ಬಿಡ್ತೀನಿ ಅಂತ ಅನ್ಕೊಂಡಿದ್ರೆ ಅದು ನಿಮ್ಮ ಭ್ರಮೆ ಅಷ್ಟೇ, ಯಾವುದೇ ಕಾರಣಕ್ಕೂ ಕೂಡ ನಾನು ಭಾಗ್ಯನ ಉಳಿಸ್ಕೊಳ್ಳೋ ಮಾತೇ ಇಲ್ಲ, ನೀವು ಕೂಡ ಹೋಗ್ಬೋದು ಅಂತ ಹೇಳ್ತಾರೆ. ಈ ಕಡೆ ಹಿತ ದಯವಿಟ್ಟು ತಾಂಡವ್ ಅವರೇ ಅರ್ಥ ಮಾಡ್ಕೊಳ್ಳಿ ಅಂತ ಏನೋ ಹೇಳೋಕೆ ಬಂದರೆ ಈ ಕಡೆ ಈ ಒಂದು ಪ್ರಪಂಚದಲ್ಲಿ ದೊಡ್ಡ ಬಿಸ್ನೆಸ್ ಏನು ಗೊತ್ತಾ? Mind your own business. ನಿಮ್ದನ್ನ ನೀವು ನೋಡ್ಕೊಳ್ಳಿ. ಗಂಡ ಹೆಂಡತಿ ನಡುವೆ ಬರ್ತಿದ್ರಲ್ಲ, ನೀವು ಯಾರಿಗೆ ಬರೋದಕ್ಕೆ? ನಿಮ್ಮ ಕೆಲಸ ನೀವು ಮಾಡ್ಕೊಂಡಿದ್ರೆ ಸಾಕು ಅಷ್ಟೆ ಅಂತ ತಾಂಡವ್ ಅವ್ರಿಗೂ ಕೂಡ ಅವಮಾನ ಮಾಡ್ತಾರೆ. ಈ ಕಡೆ ಎಲ್ರಿಗೂ ಕೂಡ ಕೌಂಟರ್ ಕೊಟ್ಟೆ ತಾಂಡವ್ ಮಾತಾಡ್ತಿದ್ದಾರೆ. ಭಾಗ್ಯ ಅಂತೂ ಈ ಮನೇಲಿ ಇರ್ಕೂಡ್ದು ಅಂತ ಹೇಳಿ ತಳ್ಳಿ ದಬ್ಬೆ ಬಿಡ್ತಾರೆ. ತದನಂತರ ನೀವು ಎಲ್ಲರೂ ಬೇಕಾದರೂ ಹೋಗಿ, ಆದರೆ ನನ್ನ ಮಕ್ಕಳನ್ನ ಯಾವುದೇ ಕಾರಣಕ್ಕೂ ನಾನಂತೂ ಬಿಡೋದಿಲ್ಲ ಅಂತ ಹೇಳಿ ಮಕ್ಕಳನ್ನ ಎಳ್ಕೋತಿದ್ದಾರೆ ತಾಂಡವ್. ಈ ಕಡೆ ಮಕ್ಕಳು ಕೂಡ ಹೋಗೋಕೆ ಇಷ್ಟ ಇಲ್ಲ, ಬಿಡಿಸ್ಕೊಳ್ಳೋಕೆ ಟ್ರೈ ಮಾಡಿದ್ರು. ತಾಂಡವ್ ಹುಚ್ಚಾಟ ಎಲ್ಲೇ ಮೀರಿದೆ. ಮಕ್ಕಳನ್ನ ಬಿಗಿ ತಪ್ಪಿ ಒಳಗಡೆ ಕರ್ಕೊಂಡು ಹೋಗು ಶ್ರೇಷ್ಠ ಎಳ್ಕೊಂಡು ಅಂತ ಹೇಳ್ತಿದ್ದಾರೆ. ಶ್ರೇಷ್ಠ ಕೂಡ ಒಳಗಡೆ ಮಕ್ಕಳನ್ನ ಕರ್ಕೊಂಡು ಹೋಗ್ತಿದ್ರೆ ಈ ಕಡೆ ಭಾಗ್ಯ ಮಕ್ಕಳನ್ನ ಎಳ್ಕೊಳ್ಳೋಕೆ ಟ್ರೈ ಮಾಡ್ತಿದ್ದಾರೆ. ಆದರೆ ತಾಂಡವ್ ಬಂದಿದೆ, ಈ ಕಡೆ ಭಾಗ್ಯನ ದಬ್ಬೆ ಬಿಡ್ತಾರೆ. ಈ ಕಡೆ ಭಾಗ್ಯ ರೆಬೆಲ್ ಆಗಿದ್ದಾರೆ, ದುರ್ಗಿ ಆಗಿದ್ದಾರೆ. ಯಾವುದೇ ಕಾರಣಕ್ಕೂ ಕೂಡ ನನ್ನ ಮಕ್ಕಳನ್ನ ನಿಮ್ಮ ಹತ್ರ ಬಿಟ್ಟು ಹೋಗೋಕೆ ಸಾಧ್ಯನೇ ಇಲ್ಲ. ನನ್ನ ಮಕ್ಕಳನ್ನ ನಿಮ್ಮಂಥ ಮನುಷ್ಯರ ಹತ್ರ ಬಿಟ್ಟು ಹೋಗೋದ? ನನ್ನ ಮಕ್ಕಳು ನನ್ನ ಜೊತೆನೇ ಇರ್ತಾರೆ. ನನ್ನ ಮಕ್ಕಳು ಮಾತ್ರನೇ ಅಲ್ಲ, ನನ್ನ ಅತ್ತೆ ಮಾವ ಎಲ್ಲರೂ ಕೂಡ ನನ್ನ ಜೊತೆನೇ ಇರ್ತಾರೆ. ನನ್ನ ಸಂಸಾರನೂ ಉಳಿಸ್ಕೋತೀನಿ, ನನ್ನ ಮಕ್ಕಳನ್ನು ಉಳಿಸ್ಕೋತೀನಿ, ನನ್ನ ಅತ್ತೆ ಮಾವನ್ನು ಕೂಡ ಉಳಿಸ್ಕೋತೀನಿ. ಯಾರು ನಿಮಗೆಲ್ಲ ಬೆಲೆ ಕೊಡ್ತಾರೆ ಅಂತ ಹೇಳಿದ್ದೆ. ಈ ಕಡೆ ಮಕ್ಕಳನ್ನ ಎಳ್ಕೊಂಡು ಬಂದೇ ಬಿಡ್ತಾಳೆ ಭಾಗ್ಯ. ಈ ಕಡೆ ತಾಂಡವ್ ಏನೇ ಮಾಡಿದ್ರು ಕೂಡ ಮಕ್ಕಳನ್ನ ಉಳಿಸ್ಕೊಳ್ಳೋಕ್ಕೂ ಕೂಡ ಆಗೋದಿಲ್ಲ. ಇಲ್ಲಿ ಭಾಗ್ಯ ತಾಂಡವ್ ನಡುವೆ ದೊಡ್ಡ ಚಾಲೆಂಜ್ ಇದೆ. ಈ ಕಡೆ ಭಾಗ್ಯ ಹೇಗೆ ಸಂಸಾರ ನಡೆಸಿ ಇವ್ರನ್ನೆಲ್ಲ ಸಾಕೋಕ್ಕಾಗತ್ತೆ, ನಿನ್ಗೆ ಏನು ಯೋಗ್ಯತೆ ಇದೆ, ನಾನು ನೋಡ್ತೀನಿ, ಇನ್ನು ನನ್ನ ನಿನ್ನ ನಡುವೆ ಯಾವುದೇ ರೀತಿ ಸಂಬಂಧ ಇಲ್ಲ ಅಂತ ತಾಂಡವ್ ಹೇಳ್ತಿದ್ರೆ, ಈ ಕಡೆ ನನ್ನ ಕುಟುಂಬನ ಎಷ್ಟು ಮಟ್ಟಿಗೆ ನೋಡ್ಕೋತೀನಿ ಅನ್ನೋದನ್ನ ನೋಡ್ತಾ ಇರಿ ಅಂತ ಹೇಳಿ ತನ್ನ ಮಕ್ಕಳು, ಅತ್ತೆ ಮಾವ, ಅಪ್ಪ ಅಮ್ಮ, ತಂಗಿ ಸುಂದ್ರಿ ಎಲ್ಲರೂ ಕೂಡ ಕರ್ಕೊಂಡಿದ್ದೆ ಮನೆ ಬಿಟ್ಟು ಹೊರಟೆ ಬಿಟ್ರು ಭಾಗ್ಯ. ಇಲ್ಲಿ ಭಾಗ್ಯ ಬದುಕು ಇಂದು ಬೀದಿ ಪಾಲಾಗಿರಬಹುದು, ಭಾಗ್ಯ ಸಂಸಾರ ಇಂದು ಜನರ ಬಾಯಿಗೆ ಸಿಕ್ಕಾಕೊಂಡಿರ್ಬಹುದು. ಆದರೆ ಭಾಗ್ಯ ಹೇಗೆ ಐಡಲ್ ಆಗಿ ಬದುಕ್ತಾರೆ ತಾಂಡವ್ ಮುಂದೆ ಅನ್ನೋದನ್ನ ಕಾದ್ ನೋಡಬೇಕು. ಜೊತೆಗೆ ಇಲ್ಲಿ ಕುಸುಮ ಅವ್ರು ಕೂಡ ಮಗಂಗೊಂದು ಎಚ್ಚರಿಕೆ ಕೊಟ್ಟರು, ಇವತ್ತು ನಿನಗೆ ಶ್ರೇಷ್ಠ ಮಂಪುರಲ್ಲಿದೆಯಾ, ಅದಕ್ಕೋಸ್ಕರ ಇಷ್ಟೆಲ್ಲ ನಡ್ಕೋತಿದ್ಯಾ, ಒಂದಿನ ನೀನು ಮಾಡಿದ ಕರ್ಮ ಏನು ಅಂತ ಗೊತ್ತಾಗತ್ತೆ ಅಂತ ಹೇಳೋದ್ರ ಮುಖಾಂತರ ಇಲ್ಲಿ ಎಲ್ಲರೂ ಕೂಡ ಭಾಗ್ಯ ಜೊತೆ ಮನೆಯಿಂದ ಹೊರಟಿದ್ದಾರೆ. ಹಾಗಿದ್ರೆ ಇವರು ಹೋಗೋದು ಎಲ್ಲಿಗೆ? ಮೊದಲಲ್ಲಿ ಅಮ್ಮನ ಮನೆಗೆ ಏನಾದರೂ ಹೋಗ್ತಾರೆ ಅಥವಾ ಹಿತ ಮನೆಗೆ ಹೋಗಿ ತದನಂತರ ಅವ್ರದ್ದೇ ಕುಟುಂಬವನ್ನು ಶುರು ಮಾಡ್ಕೋತಾರೆ. ಹೇಗಾಗುತ್ತೆ ಕತೆ ಮುಂದೆ ಸಾಗತ್ತೆ ಮುಂದಿನ ವಿಡಿಯೋ.